R C B ಫ್ಯಾನ್ಸ್ಗೆ ಮತ್ತೊಮ್ಮೆ ಹಬ್ಬದ ಗೆಲುವನ್ನು ಕೊಟ್ಟಿದೆ. ಇದು ಆರು ಪಂದ್ಯಗಳಲ್ಲಿ ನಾಲ್ಕನೇ ಗೆಲುವು. RCB fans ಅಂತೂ ಫುಲ್ ಖುಷಿಯಾಗಿದ್ದಾರೆ. ಹೋಮ್ ಗ್ರೌಂಡಲ್ಲೇನೋ ಎರಡು ಮ್ಯಾಚ್ಗಳನ್ನು ಸೋತಿದ್ದು ಬೇಜಾರಿದೆ, ಆದರೆ ನಾಲ್ಕು ಪಂದ್ಯಗಳನ್ನು ಹೊರಗಡೆ ಗೆದ್ದಿರೋದು, ಅದು ಪಾಯಿಂಟ್ಸ್ ಟೇಬಲಲ್ಲಿ RCB ಮೇಲ್ ಹೋಗ್ತಾ ಇರೋದು ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ. ಅದರಲ್ಲೂ ಕೊಹ್ಲಿ ಫಿಫ್ಟಿ ಹೊಡೆದ ಮೇಲೆ ಕೇಳಬೇಕಾ, ಫ್ಯಾನ್ಸ್ ಅಂತೂ ಫುಲ್ ಜೋಶಲ್ಲಿ ಕುಣಿದಾಡಿದ್ದಾರೆ, ರಾತ್ರಿ ಇಡೀ ಪಾರ್ಟಿ ಮಾಡಿದ್ದಾರೆ. Phil salt ಕೊಟ್ಟ ಓಪನಿಂಗ್ ಅಂತೂ ಫ್ಯಾನ್ಸ್ ಹಬ್ಬನೇ ಮಾಡಿದ್ದಾರೆ. ಆರ್ ಆರ್ ಕೊಟ್ಟಂಥ ಟಾರ್ಗೆಟು ಆರ್ ಸಿ ಬಿಗೆ ಚೇಸ್ಗೆ ಅವಕಾಶ ಸಿಕ್ಕಿದ ಮೇಲೆ ಮುಗ್ದೇ ಹೋಯ್ತು. ಟೂ ಹಂಡ್ರೆಡ್ ಕೊಟ್ಟಿದ್ರು ಹೊಡಿತಿದ್ರೇನೋ, ಆದರೆ ಆರ್ ಆರ್ ಕೊಟ್ಟಿದ್ದೇ ಟಾರ್ಗೆಟ್ ನೂರ ಎಪ್ಪತ್ತ ನಾಲ್ಕು. ಅದನ್ನು RCB ಹದಿನೇಳು ಪಾಯಿಂಟ್ ಮೂರು ಓವರಲ್ಲೇನೆ ಚಿಂದಿ ಉಡಾಯಿಸ್ತು. ಇನ್ನೇನು ಸಾಲ್ಟ್ ಕೊಹ್ಲಿ ಇಬ್ಬರು ನಿಂತ್ಕೊಂಡೆ ಹೇಗೆ ಕೋಲ್ಕತ್ತಾದಲ್ಲಿ ಓಪನಿಂಗ್ ಮ್ಯಾಚಲ್ಲಿ ಆಡಿದ್ರು, ಅದೇ ರೀತಿಯಲ್ಲಿ I P ಎಲ್ನ ಸೀಸನ್ ಓಪನಿಂಗ್ ಮ್ಯಾಚ್ ಏನು ಕೆ ಕೆ ಆರ್ ಅನ್ನು ಸೋಲಿಸಿದ್ರು, ಅದೇ ರೀತಿ ಜೈಪುರದ savai man singh stadium ನಲ್ಲಿ ಜೈಪುರ್ನ ಮೇಲೆ ಸವಾರಿಯನ್ನೇ ಮಾಡಿದ್ರು. ಒಂದೇ ಒಂದು ವಿಕೆಟ್ ಕಳ್ಕೊಂಡಿದ್ದು Phil salt. ಅದಾದ್ಮೇಲೆ ಬಂದ ದೇವದತ್ ಪಡಿಕಲ್ ಕೂಡ ಭರ್ಜರಿ ಬ್ಯಾಟಿಂಗ್ ಅನ್ನೇ ಮಾಡಿದ್ರು. ಲೆಫ್ಟ್ ಹ್ಯಾಂಡರ್ ಬೇಕಿತ್ತು ಅಂತ ಅವ್ರನ್ನ ಇಂಪ್ಯಾಕ್ಟ್ ಸಬ್ಬಾಗಿ ತಗೊಂಡಿದ್ರು. ಸುಯಶ್ ಶರ್ಮಾ ಅವರ ಬದಲಿಗೆ ಇಂಪ್ಯಾಕ್ಟ್ ಸಬ್ಬಾಗಿ ಬಂದಂತ ದೇವದತ್ ಪಡಿಕಲ್ ಕೂಡ ವಿರ್ Virat Kohli ಗೆ ಒಳ್ಳೆ ಸಾಥನ್ನೇ ಕೊಟ್ಟರು. ಕೊಹ್ಲಿ, ದೇವದತ್ ಪಡಿಕಲ್ ಇಬ್ರು ಮ್ಯಾಚನ್ನೇ ಮುಗಿಸಿದ್ರು. ಆರ್ ಆರ್ ಮಾತ್ರ ಸೋಲ್ನ ಮೇಲೆ ಸೋಲನ್ನು ಕಾಣ್ತಾ ಪಾಯಿಂಟ್ಸ್ ಟೇಬಲ್ನಲ್ಲಿ ಏಳನೇ ಸ್ಥಾನಕ್ಕೆ ಹೋಗಿದೆ.